ಸರ್, ಈಗ ನಿನ್ನೆ ಕೆಪಿಸಿಸಿ ಅಧ್ಯಕ್ಷರಂತ ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ರಾಜ್ಯ ರಾಜಕೀಯದ ಮೇಲೆ ಹೈಕಮಾಂಡ್ ತೀವ್ರವಾದಂತ ನಿಗಾ ಇಟ್ಟಿದೆ, ಪ್ರತಿ ಮಾಹಿತಿನೂ ಕೂಡ ಕಲೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದು.
ಅದು ಇರ್ಬೋದು. ಯಾಕೆಂದರೆ ಮಾನ್ಯ ಅಧ್ಯಕ್ಷರಿಗೆ ಅಧ್ಯಕ್ಷರಿಗೂ ಮತ್ತು ಎ ಐ ಸಿ ಸಿಗೂ ನೇರವಾದ ಕನೆಕ್ಷನ್ ಇರುತ್ತೆ. ಯಾಕೆಂದರೆ ಅಧ್ಯಕ್ಷರು, ನಾನು ಕೂಡ ಅಧ್ಯಕ್ಷನಾಗಿದ್ದಾಗ ನೇರವಾಗಿ ಸಂಪರ್ಕ ಇರ್ತಾಯಿತ್ತು. ಹಾಗಾಗಿ ಅಧ್ಯಕ್ಷರಿಗೆ ಸಂಪರ್ಕ ಇರ್ತಾ ಇದೆ, ಅದರಿಂದ ಅವರು ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ತಾ ಇರ್ಬೋದು.
ಸರ್, ಕೆಲವರು ಸಚಿವ
ಏನು ಆತ ಆತಂಕ ಹಿನ್ನೆಲೆಯಲ್ಲಿ ಏನಾದರೂ ಕಲೆಕ್ಟ್ ಮಾಡೋದು
ಆತಂಕ ಅಂತಲ್ಲ, ಸಾಮಾನ್ಯವಾಗಿ ಮಾಡೇ ಮಾಡ್ತಾರೆ. ನಮ್ಮ ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ಏನೆಲ್ಲ ಕಾರ್ಯಕ್ರಮಗಳಾಗ್ತಾ ಇದೆ, ಯಾರು ಯಾವ ರೀತಿ ಸರ್ಕಾರ ಆಡಳಿತ ನಡೀತಾ ಇದೆ, ಇದ್ರ ಬಗ್ಗೆ ಎಲ್ಲ ಒಂದಿಷ್ಟು ಗಮನ ಹರಿಸ್ತಾರೆ. ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಿದ್ದರೆ ಇನ್ಚಾರ್ಜ್ ಜನರಲ್ ಸೆಕ್ರೆಟ್ರಿಗಳು ಅವರು ಹೇಳ್ತಾರೆ, ನೋಡಿ ಈ ರೀತಿ ಆಗಿದೆ, ಸರಿ ಮಾಡ್ಕೊಳ್ಳಿ ಹಾಗೆ. ಅದರಿಂದ ಆ ಥರ ಇರ್ಬೋದು. ಅಥವಾ ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಅಧ್ಯಕ್ಷರಿಗೆ ಗೊತ್ತು, ನಮ್ಗೆ ಗೊತ್ತಿಲ್ಲ.
ಸರ್, ಅದು ಸಹಜವಾಗಿದೆ.
ಅಲ್ಲ ಸರ್,
ರಹಸ್ಯ ಸಭೆಗಳು, ಒಬ್ರೊಬ್ರು ಭೇಟಿಯಾಗಿ ಮಾತನಾಡುವಂಥದ್ದು, ಇದೆಲ್ಲವೂ ಕೂಡ ಹೈಕಮಾಂಡ್ ಗಮನದಲ್ಲಿದೆ.
ಮೀಟಿಂಗ್ ಮಾಡ್ತಾ ಇರುವಂತದ್ದು ಕೂಡ ಗಮನಿಸ್ತಾ ಇದ್ದಾರೆ ಅನ್ನೋದು.
ಯಾರು ನಾನು ನೋಡ್ರಿ, ಯಾರು ನನಗೆ ಗೊತ್ತಿದ್ದಾಗೆ, ನಾನು ಕೂಡ ಗೃಹ ಸಚಿವನಾಗಿ ನನಗೂ ಒಂದಿಷ್ಟು ಮಾಹಿತಿಗಳು ಬರುತ್ತೆ. ಯಾರು ಕೂಡ ನಮ್ಮಲ್ಲಿ ಅಂತಹ ರಹಸ್ಯ ಸಭೆಗಳನ್ನು ಮಾಡಿಲ್ಲ. ಈಗ ನಾನು ಮಾದೇವಪ್ಪನವ್ರ ಮನೆಗೆ ಹೋಗಿದ್ದೆ. ನಾವು ಪೊಲಿಟಿಕಲ್ ಮೀಟಿಂಗ್ಸ್ ಮಾಡಿ ಏನೋ ಒಂದು ರಹಸ್ಯವಾದಂಥ ವಿಚಾರ ಚರ್ಚೆ ಮಾಡುವಂಥದ್ದು ಏನಿಲ್ಲ. ಈಗ ಇಬ್ಬರು ಸಚಿವರು ಮೀಟ್ ಮಾಡ್ತಾರೆ ಅಂದ ಕ್ಷಣಕ್ಕೆ ಅವರು ರಹಸ್ಯವಾಗಿ ಏನೋ ಸಮಥಿಂಗ್ is cooking ಅಂತಾರಲ್ಲ, ಹಾಗೇನೂ ಇಲ್ಲ. ನಾನು ಸಿ ಎಮ್ ಅವ್ರನ್ನ ನೋಡೋಕೆ ಹೋಗ್ತಿದ್ದೆ. ಆ ಸಂದರ್ಭದಲ್ಲಿ ಫೋನ್ ಮಾಡಿದ್ದೆ ಬೇರೆ ಏನೋ ವಿಚಾರಕ್ಕೆ. ಅವರು ನಾನು ಸಿ ಎಮ್ ಹತ್ರ ಬರ್ತೀನಿ, ಬನ್ನಿ ಹಿಂಗೆ ಹೋಗೋಣ ಅಂದರು. ಮನೆ ಅದು ಎಲ್ಲಿ ಇದರಲ್ಲಿದ್ದರು ಅವರು, C K K P C power ಕಾರ್ಪೊರೇಷನಲ್ಲಿ C M ಅವರು. ಇನ್ನೂ ಸಭೆ ನಡೀತಾ ಇದೆ, ಮುಗ್ದಿಲ್ಲ, ಇಲ್ಲೇ ಬನ್ನಿ ಕಾಫಿ ಕುಡ್ಕೊಂಡು ಹೋಗೋಣ ಅಂದರು, ಹೋದ್ವಿ. ಅದಕ್ಕೆ ರಹಸ್ಯ ಸಭೆ ಅಂದ್ಬಿಟ್ರೆ ಅದೇ ರೀತಿ ಬೇರೆ ಬೇರೆ ಸಚಿವರು ಕೂಡ ಮಾತನಾಡಿದ್ದಾರೆ. ಅದು ಬಿಟ್ಟರೆ ಬೇರೆ ನನಗೆ ಗೊತ್ತಿದ್ದಾಗೆ ಅಂಥ ರಾಜಕೀಯವಾದಂಥ ಯಾವುದೂ ಗುಂಪುಗಾರಿಕೆ ಆಗಲಿ ರಹಸ್ಯವಾದ ಸಭೆಗಳಾಗಲಿ ಆಗ್ತಾ ಇಲ್ಲ.
ಸರ್, ಮುಖ್ಯಮಂತ್ರಿಗಳು ಆತ್ಮಸಾಕ್ಷಿಗಿಂತ ದೊಡ್ಡ ನ್ಯಾಯಾಲಯ ಇಲ್ಲ ಅಂತ ಹೇಳಿದ್ರು ಸರ್. ಮತ್ತೊಂದು ಕಡೆ ನಿನ್ನೆ ಹೇಳ್ತಾರೆ, ನಾನು ಕುರಿ ಕಾಯುವವನ ಮಗ, ಒಬ್ಬ ಹಿಂದುಳಿದ ವರ್ಗದವನ ಕಾರಣಕ್ಕಾಗಿ ನನ್ನ ಟಾರ್ಗೆಟ್ ಮಾಡಿದ್ದಾರೆ ಮೂಡ ಪ್ರಕರಣದಲ್ಲಿ. ಆ ರೀತಿ ಅಹಿಂದ ಕಾರಣ ಅಥವಾ ಈ ಕಾರಣಕ್ಕಾಗಿ ಮಾಡಿದ್ದಾರೆ ಅಂತ ಅನ್ಸುತ್ತೆ ಸರ್?
ಹೇಳಿದ್ದಾರೆ.
ಆ ತರ
ಅಲ್ಲಲ್ಲ, ಇರ್ತ ಹಾಗೂ ಇರ್ಬೋದಲ್ಲ. ಹಾಗೂ ಅವರು ಅವರಿಗೆ ಅದರ ಮಾಹಿತಿ ಇಲ್ಲದೇನೆ ಅವ್ರು ಆ ರೀತಿ ಹೇಳಕ್ಕೆ ಸಾಧ್ಯ ಇಲ್ಲ. ಒಬ್ಬ ಹಿಂದುಳಿದ ಸಮುದಾಯದವನು, ಒಬ್ಬ ಕುರಿ ಕಾಯುವ ಮಗ ಅಂತ ಅವ್ರು ಹೇಳಬೇಕಾದ್ರೆ ಸ್ವಾಭಾವಿಕವಾಗಿ ಅವ್ರಿಗೂ ಕೂಡ ಹೌದಲ್ಲ, ಇದು ಎಲ್ಲೋ ಒಂದು ಕಡೆ ಈ ಫ್ಯಾಕ್ಟರು ಇರ್ಬೋದು ಅನ್ನೋದು ಅವ್ರಿಗೆ ಮಾಹಿತಿ ಇದೆ, ಅದಕ್ಕಾಗಿ ಹೇಳಿದ್ದಾರೆ.
ಅದರಲ್ಲೇನು ತಪ್ಪೇನಿದೆ?
ಪೊಲಿಟಿಕಲಿ ಆ ರೀತಿ ಆಕ್ಷನ್ಸ್ ಎಲ್ಲ ನಡೀತಾ ಇದೆ ಸರ್, ಜಾತಿ ಆಧಾರಿತವಾಗಿ ಇವ್ರನ್ನ ಇದು ಮಾಡಬೇಕು ಅನ್ನೋದು ನಡೀತಾ ಇದೆ ಅಂತ
ಆ ಭಾವನೆ ಇರ್ಬೋದು, ಆ ಭಾವನೆ ಇರ್ಬೋದು. ಯಾಕೆಂದರೆ ಇವತ್ತು ಸಮಾಜದಲ್ಲಿ ನಾವೆಲ್ಲ ನೋಡ್ತಾನೆ ಇದ್ದೀವಿ, ಹಾಗೆ ಸಮಾಜ ಯಾವ ರೀತಿ ನಡ್ಕೊಳ್ತಾ ಇದೆ ಅನ್ನೋದನ್ನು ನೋಡ್ತಾ ಇದ್ವಿ. ಆ ಭಾವನೆನೂ ಕೂಡ ಅವ್ರಿಗೆ ಬಂದಿರಲಿಕ್ಕೆ ಸಾಧ್ಯ, ಅದನ್ನೇ ಅವ್ರು ಎಕ್ಸ್ಪ್ರೆಸ್ ಮಾಡಿದ್ದಾರೆ.
ಈಗ ಕುಮಾರಸ್ವಾಮಿ ಅವರು ಹೇಳಿಕೊಂಡಿದ್ದಾರೆ ಸರ್, ನನ್ನ ಹದಿನಾಲ್ಕು ತಿಂಗಳ ಆಡಳಿತ ಈಗಿನ ಕಾಂಗ್ರೆಸ್ ಹದಿನೈದು ತಿಂಗಳ ಆಡಳಿತಕ್ಕಿಂತಲೂ ಬೆಟರ್ ಆಗಿತ್ತು, ಏನ್ ಕ- ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದು ಪಟ್ಟಿ ಬಿಡುಗಡೆ ಮಾಡ್ಲಿ ಅಂತ.
ಆಯಿತು, ಒಂದು ಕಂಪ್ಯಾರಿಸನ್ ಮಾಡೋಣ. ಹದಿನಾಲ್ಕು ತಿಂಗಳಲ್ಲಿ ನಾನು ಇದ್ನಲ್ಲ ಅವ್ರ ಜೊತೆನಲ್ಲಿ, ಬರೀ ಅವರೊಬ್ಬರೇ ಇರಲಿಲ್ಲ, ನಾನು ಕೂಡ ಉಪಮುಖ್ಯಮಂತ್ರಿ ಆಗಿದ್ದೆ. ಆಯಿತಾ, ಕ್ರೆಡಿಟು ಡಿಸ್ಕ್ರೆಡಿಟು ಎರಡೂ ನಮಗೂ ಬೇಕು, ಜೋಡೆತ್ತು.
ನಿಮ್ ಜೋಡೆ ಎತ್ತದು.
ಸರ್, ಹರಿಯಾಣದಲ್ಲಿ ಈಗ ಸಮೀಕ್ಷೆಗಳ ವರದಿ ಬಂದಿದೆ, ಕಾಂಗ್ರೆಸ್ ಪರವಾಗಿ ಬಂದಿದೆ.
ಹಾ, ಕಾಂಗ್ರೆಸ್ ಪರವಾಗಿ ಬಂದಿದ್ದಾವೆ ಸರ್
ಹೌದು, ಕಾಂಗ್ರೆಸ್ಸು ಹರಿಯಾಣ ರಾಜ್ಯದಲ್ಲಿ ಕಾಂಗ್ರೆಸ್ಸು ಈ ಚುನಾವಣೆಯಲ್ಲಿ ಗೆದ್ದಿಯುತ್ತೆ, ಸರ್ಕಾರವನ್ನು ಮಾಡ್ತೇವೆ. ಇದು ನಮಗೆ ಬಂದಿರುವಂಥ ಇಂಟರ್ನಲ್ ಮಾಹಿತಿಗಳು, ನಿಮ್ಮ ಸರ್ವೇನಲ್ಲೂ ಅದೇ ರೀತಿ ಬಂದಿದೆ. ಆದ್ದರಿಂದ ನಮ್ಮದು ನಿಮ್ಮದು ಎಲ್ಲ ಒಂದೇ ಆಗಿದೆ ಅಲ್ಲ. ಈಗ ಜಮ್ಮು ಕಾಶ್ಮೀರದಲ್ಲೂ ಕೂಡ ಕಾಂಗ್ರೆಸ್ಸು ಕೊಯಲಿಷನ್ ಸರ್ಕಾರ ಮಾಡುವಂಥ ಸಾಧ್ಯತೆಗಳಿದ್ದಾವೆ.
ಜಮ್ಮು ಕಾಶ್ಮೀರದಲ್ಲೂ ಕೂಡ ಕಾಂಗ್ರೆಸ್
ಆದರೆ ಹರಿಯಾಣದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀವಿ ಅಂತ, ಮೆಜಾರಿಟಿ ಮೆಜಾರಿಟಿ ಬರುತ್ತೆ, ಸರ್ಕಾರ ಮಾಡ್ತೀವಿ.
ಮೆಜಾರಿಟಿ.
ಇದರ ಫಾಲೌಟು ಮಹಾರಾಷ್ಟ್ರದ ಮೇಲೂ ಹಾಗೇ ಆಗುತ್ತೆ.
ಜಾತಿ ಜನಗಣತಿ ವಿಚಾರವೂ ಕೂಡ ಚರ್ಚೆಗೆ ಮುನ್ನೆಲೆ ಬರ್ತಾ ಇದೆ. ಅದು ಈ ಸಂದರ್ಭದಲ್ಲಿ ಸಿಎಂ ತಮ್ಮನ್ನ ಸೇಫ್ ಗಾರ್ಡ್ ಮಾಡ್ಕೊಳ್ಳಿಕ್ಕೆ ಅದನ್ನ ಮುನ್ನೆಲೆಗೆ ಬಿಡ್ತಾ ಇದ್ದಾರೆ ಅನ್ನುವಂಥದ್ದು.
ನೋಡಿ, ಯಾರನ್ನ ಇದು ಎಂಥ ಒಂದು ವಿಚಿತ್ರ ಇದು ಸಂದರ್ಭಗಳು. ಈಗ ಅವರು ಈ ಸಂದರ್ಭದಲ್ಲಿ ಅದನ್ನು ಮಾಡದೇ ಇದ್ದಾಗ ನೀವು ಜಾತಿ ಗಣತಿ ಸಮೀಕ್ಷೆಯನ್ನು ಬಿಡುಗಡೆ ಮಾಡಿ ಅಂತ ಒತ್ತಾಯ ಮಾಡಿದ್ದು ಕೇಳಿದ್ದೀರ. ಈಗ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಈಗ ಅದಕ್ಕೊಂದು ವ್ಯಾಖ್ಯಾನ ನಡೀತಾ ಇರುತ್ತೆ. ಆದರೆ ಕ್ಯಾಬಿನೆಟ್ಟಲ್ಲಿ ಚರ್ಚೆ ಮಾಡೋ ಮಾಡಬೇಕು ಅನ್ನೋ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ.
ಯಾಕಂದ್ರೆ ಸರ್, ಈಗ ಲೋಕಸಭೆಯ ಚುನಾವಣೆ ಆಗಿ ಮೊದಲನೇ ಕ್ಯಾಬಿನೆಟ್ ಅಲ್ಲೇ ತಗೊಂಡ್ಬರ್ತೀವಿ ಅಂತ ಸಿದ್ದರಾಮಯ್ಯ ಅವರು ವರದಿ ಸ್ವೀಕಾರ ಮಾಡಿದಾಗ ಹೇಳಿದ್ರು.
ಅಲ್ಲ ಈಗ
ಇಲ್ಲಿ ತನಕ ಅದ್ರ ಬಗ್ಗೆ ಚಕಾರ ಇಲ್ಲ. ಈಗ ಬರ್ತಾ ಇದೆಯಲ್ಲ ಅವರು.
ಅದೇ ಅದಕ್ಕೂ ಅದಕ್ಕೂ ಕಾರಣಗಳಿದ್ದಾವೆ, ಇಲ್ಲ ಅಂತಲ್ಲ, ಅದಕ್ಕೂ ಕಾರಣ ಇದೆ, ಡಿಲೇ ಆಗೋದಕ್ಕೂ ಕಾರಣ ಇದ್ದಾವೆ. ಆ ಕಾರಣಗಳನ್ನೆಲ್ಲ ಹೊರತುಪಡಿಸಿ ಈಗ ನಾವು ಚರ್ಚೆ ಮಾಡಿ ಅದನ್ನು ತಗೊಂಡು ಬರಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಹಾಗಾಗಿ ಮೊದಲು ಚರ್ಚೆ ಆಗಲಿ, ಕ್ಯಾಬಿನೆಟಲ್ಲಿ ಚರ್ಚೆ ಆಗಿ ಆನಂತರ ಅದನ್ನು ಅಸೆಂಬ್ಲಿಗೆ ತರಬೇಕಾ ಬೇಡವಾ, ಹಾಗೆ ಬಿಡುಗಡೆ ಮಾಡಬೇಕಾ, ಒಂದು ವೇಳೆ ಅಸೆಂಬ್ಲಿಗೆ ತರಬೇಕು ಅಂತಾದರೆ ತರಬೇಕು, ತ ಮುಂದಿನ ಅಸೆಂಬ್ಲಿಗೆ ತರಬೇಕಾ ಅಥವಾ ಆನಂತರ ತರಬೇಕಾ, ಅದೆಲ್ಲ ತೀರ್ಮಾನ ಮಾಡ್ತಾರೆ.
ಅಲ್ಲೇ ಸರ್ ಟೇಬಲ್ ಮಾಡ್ಕೊಂಡೆ ಪಬ್ಲಿಕ್ ಡೊಮೇನಿಗೆ ಬರ್ಬೇಕಲ್ಲ ಸರ್.
ಹೌದು, ಇಲ್ಲಿ ಫಸ್ಟ್ ಕ್ಯಾಬಿನೆಟಲ್ಲಿ ಆಗಬೇಕು. ಕ್ಯಾಬಿನೆಟ್ ಡಿಸೈಡ್ ಮಾಡಿ ಇಲ್ಲ ಅಸೆಂಬ್ಲಿಗೆ ಬೇಕಾಗಿಲ್ಲ, ನಾವು ಕಮಿಷನ್ ತಾನೇ ಇದು ವರದಿ ಬಿಡುಗಡೆ ಮಾಡ್ತೀವಿ ಅಂತ ಕ್ಯಾಬಿನೆಟ್ ತೀರ್ಮಾನ ಮಾಡಿದರೆ ಆಯಿತು.
ಆಪ್ಷನ್ ಇದೆ ಸರ್ ಕ್ಯಾಬಿನೆಟ್ ಅಲ್ಲಿ.
ಹೌದೌದು, ಆಗುತ್ತೆ.
ಅಲ್ಲ ಸರ್, ಮುಂದಿನ ಮುಂದಿನ ವರ್ಷ ಕೇಂದ್ರ ಸರ್ಕಾರ ಕೂಡ ಜಾತಿ ಗಣತಿ ಮಾಡಿಸ್ಬೋದು ಜನಗಣತಿ ಜೊತೆ ಅಂತ ಇದೆ ಸರ್. ಅದಕ್ಕೆ ಮುಂಚೆ ಅದನ್ನ ಬಿಡುಗಡೆ ಮಾಡಿದ್ರೆ ಗೊಂದಲ ಆಗಲ್ವಾ ಸರ್?
ಅಲ್ಲ, ಮಾಡಲಿ, ಆಮೇಲೆ ಓವರ್ಲ್ಯಾಪಿಂಗ್ ಇದ್ದರೆ ಅದು ಸರಿ ಮಾಡ್ಕೋಬೋದಲ್ಲ.
ಓವರ್ಲ್ಯಾಪಿಂಗ್ ಇದ್ದು ಒಂದು ಸಮುದಾಯ ಜಾಸ್ತಿ ಇದೆ, ಒಂದು ಸಮುದಾಯ ಕಮ್ಮಿ ಇದೆ ಹಾಗೆ ಅಂತೇಳಿ, ಹಾಗಾದರೆ ಆ ಥರ ಬರೋದಾದರೆ ಅದನ್ನೆಲ್ಲ ಓವರ್ಲ್ಯಾಪಿಂಗು ಒಂದು ವೇಳೆ ಸೆಂಟ್ರಲ್ ಗೌರ್ಮೆಂಟ್ ಇದು ಮಾಡೋದು ಅಂದರೆ ಕೇಂದ್ರ ಸರ್ಕಾರ ಯಾವತ್ತೂ ಕೂಡ ಸೆನ್ಸಸ್ ಮಾಡೋದು ಕೇಂದ್ರ ಸರ್ಕಾರದ್ದನ್ನೇ ನಾವು ಒಂದು ಎಲ್ಲದಕ್ಕೂ ಕೂಡ ಅದನ್ನೇ ಉಪಯೋಗಿಸ್ತೀವಿ. ಯಾವಾಗಲೂ ಸೆನ್ಸಸ್ಸನ್ನು ನಾವು ಕೇಂದ್ರ ಸರ್ಕಾರ ಮಾಡುವಂಥ ಸೆನ್ಸಸ್ಸನ್ನೇ ಎಲ್ಲರೂ ಇಡೀ ಪ್ರಪಂಚದಲ್ಲೇ ವರ್ಲ್ಡ್ ಬ್ಯಾಂಕ್ ಇರ್ಬೋದು, I M F ಇರ್ಬೋದು, ಅವರೆಲ್ಲರೂ ಕೂಡ ಅದನ್ನೇ ಉಪಯೋಗಿಸ್ತಾರೆ, ನಾವು ಅದನ್ನೇ ಉಪಯೋಗಿಸ್ಬೇಕು.
ಅಲ್ಲ ಸರ್, ಈಗ ಏ-
ಸರ್, ಲಿಂಗಾಯತ ಮತ್ತೆ ಒಕ್ಕಲಿಗ ಸ್ವಾಮೀಜಿಗಳ ಜೊತೆಗೆ ಸೇರಿದಂತೆ ಕಾಂಗ್ರೆಸ್ನ ನಾಯಕರುಗಳು ಒಳಗೊಂಡಂತೆ ವಿರೋಧ ವ್ಯಕ್ತಪಡಿಸಿದ್ರು ಸರ್. ಈಗ ಇದನ್ನ ಬಿಡುಗಡೆ ಮಾಡಿ ಆಮೇಲೆ ಸರಿ ಮಾಡ್ಕೋಬಹುದು ಅನ್ನುವಂತ ಸಮರ್ಥನೆ ಕೊಡ್ಬೋದಾ ಸರ್ ಹಾಗಾದ್ರೆ?
ಗೊತ್ತಿಲ್ಲ, ಅದನ್ನು ಚ ಒಂದು ಸಾರಿ ಬರಲಿ, ಬಾ ಇದಕ್ಕೆ ನಮ್ಮ ಬ ಕ್ಯಾಬಿನೆಟ್ಟಿಗೆ ಬಂದು ಚರ್ಚೆ ಆಗಲಿ, ಆಮೇಲೆ ಇವೆಲ್ಲ ಏನೇನು ತೀರ್ಮಾನಗಳು ಅದರಿಂದ ಆಚೆ ಬರುತ್ತೆ, ಆ ನಂತರ ನೋಡೋಣ.
ಅಲ್ಲ ಸರ್, ಈಗ ಎಂಟು ವರ್ಷನ ಕಾದಿದ್ರಂತ ಇನ್ನೊಂದು ವರ್ಷಕ್ಕಾದ್ರೆ ಅದು ಸರಿಯಾಗಿ ಮಾಹಿತಿ ಸಿಗ್ಬೋದಲ್ಲ ಅಂತ ಸರ್. ಗೊಂದಲಗಳ ಮಧ್ಯೆ ಬಿಡುಗಡೆ ಮಾಡೋದು ಉತ್ತಮ.
ಈಗ ರಾಜ್ಯ ಸರ್ಕಾರ ನೂರ ಅರವತ್ತು ಕೋಟಿನೋ ಏನೋ ಖರ್ಚು ಮಾಡಿದೆ, ಅದರಿಂದ ನಾಳೆ ಅದಕ್ಕೂ ಲೆಕ್ಕ ಕೊಡಬೇಕಿಲ್ಲ. ಅದರಿಂದ ಈ ನಾಳೆ ಸಿ ಎ ಜಿನವರು ಕಮೆಂಟ್ ಮಾಡ್ತಾರೆ, ನೀವು ನೂರ ಅರವತ್ತು ಕೋಟಿ ಖರ್ಚು ಮಾಡಿದ್ದೀರಿ, ಹೆಂಗೆ ಇದು ಒಂದು ಒಂದು ವರದಿನೇ ಬಿಡುಗಡೆ ಆಗಿಲ್ಲ ಅಂತೇಳಿ ಹೇಳ್ಬೋದಲ್ಲ. ಅದಕ್ಕೆ ಅದನ್ನು ಗಮನದಲ್ಲಿಟ್ಕೊಂಡೇ ಮಾಡಬೇಕಾಗುತ್ತೆ.
ಇನ್ನೊಂದು ಸರ್, ಐದು ಕೋಟಿ ಹಳೆ ನೋಟುಗಳನ್ನ ಸುಡೋದಕ್ಕೆ ಆ, ಬೆಂಗಳೂರು ಪೊಲೀಸರು ತೀರ್ಮಾನ ಮಾಡ್ಕೊಂಡಿದ್ದಾರೆ, ಆರ್ ಬಿ ಐ ಸ್ವೀಕಾರ ಮಾಡಿಲ್ಲ ಅಂತ ಹೇಳಿ.
ಗೊತ್ತಿಲ್ಲ, ನನಗೆ ಮಾಹಿತಿ ಇಲ್ಲ. Thank you.
Thank you sir.
sir, ಮಾಜಿ ಶಾಸಕ ಮೊಹಿದ್ದೀನ್ ಬಾವಾ ಅವರ ಸೋದರ ಮಿಸ್ಸಿಂಗ್ ಆಗಿದ್ದಾರೆ ಸರ್, ಬೆಳಿಗ್ಗೆ ಕಾಣ್ತಾ ಇಲ್ಲ.
ಅದೇ ಅವರು ಎಲ್ಲೋ ಒಂದು ಅವ್ರದ್ದು ಕಾರು ಆಕ್ಸಿಡೆಂಟ್ ಆಗಿರೋದು ಸಿಕ್ಕಿದೆ, ಅವರು ಸಿಕ್ಕಿಲ್ಲ. ಅದನ್ನು ಯಾವ ರೀತಿ ಪೊಲೀಸ್ನವ್ರು ನೋಡ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ. ಬೆಳಗ್ಗಿಂದನೂ ಕೂಡ ಮೂರ್ನಾಲ್ಕು ಟೀಮ್ ಮಾಡಿದ್ದಾರೆ, ಮಾಡಿ ಹುಡುಕ್ತಾ ಇದ್ದಾರೆ. ಒಂದು ವೇಳೆ ಅವರು ತಪ್ಪಿಸ್ಕೊಂಡು ಹೋಗಿದ್ದಾರಾ ಅಥವಾ ಆಕ್ಸಿಡೆಂಟ್ ಆಗಿ ಬೇರೆ ಏನೋ ಏಟು ಬಿದ್ದು ಅಥವಾ ಎಲ್ಲಾದರೂ ಆಸ್ಪತ್ರೆಗೆ ಹೋಗಿದ್ದಾರಾ, ಅವ್ರ ತಪ್ಪು ಅಂತ ಏನಾದ್ರು ಆಗಿದೆಯಾ ಏನು ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ಈಗ ಅದು ನಮ್ಮ ಪೊಲೀಸ್ನವ್ರ ಗಮನದಲ್ಲಿ ಬಂದಿದೆ, ಈಗ ಟೀಮ್ ಮಾಡಿದ್ದಾರೆ, ಹುಡುಕ್ತಾ ಇದ್ದಾರೆ. Thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.